Hi friends, welcome to my channel. ನಾನು ಶಿಲ್ಪಾ ಮಾತಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆಗೆ ಹಬ್ಬದ ಅಡುಗೆ ಮಾಡ್ತಾಯಿದ್ದೀನಿ. ನೋಡಿ, ಸ್ಮೂತಾಗಿ ಎಷ್ಟು ಚೆನ್ನಾಗಿ ಮೃದುವಾಗಿ ಬಂದಿದೆ ಹೋಳಿಗೆ. ಮತ್ತು ನೋಡಿ, ನಾನು ಏನೇನೆಲ್ಲ ಮಾಡಿದ್ದೀನಿ ಫುಲ್ಲು ವೀಡಿಯೋದಲ್ಲಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಮೈದಾ ಹಿಟ್ಟು ತೊಗೊಳ್ಳೋಣ. ಮೈದಾ ಹಿಟ್ಟಿಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸ್ಕೊಳ್ಳೋಣ. ಕಲಸ್ಕೊಂಡು ಆದಮೇಲೆ ಸ್ವಲ್ಪ ಸ್ವಲ್ಪನೇ, ತುಂಬ ನೀರು ಹಾಕ್ಕೋಬೇಡಿ, ತುಂಬ ಮೆತ್ತಗಾಗ್ಬಿಡುತ್ತೆ. ನಿಮಗೆ ಅದ ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ. ಈಗ ನಾವು ಕಡಲೆ ಇದು ಹೆಂಗೆ ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವೋ ಆ ಥರ ಅಲ್ಲ, ಅದಕ್ಕಿಂತ ಸ್ವಲ್ಪ ತೆಳ್ಳಗಿರೋ ಥರನೇ ಕಲಿಸ್ಕೋಬೇಕು. ಚೆನ್ನಾಗಿ ಎಲ್ಲನೂ ಸ್ವಲ್ಪ ಹಿಟ್ಟು ನೋಡಿ, ಹಿಟ್ಟು ಫುಲ್ ಆಗೋ ಥರ ನೋಡಿ. ನಾನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ, ಹಿಟ್ಟು ಬಂದು ಕೈಗೆ ಅಂಟಬೇಕಿದು, ಅಂಟಬೇಕು. ಅಂಟಿದಾಗ ಆವಾಗ ನೀವು ಆಯಿಲ್ ಹಾಕ್ಕೋಬೇಕು. ಒಂದು 2 ಇಲ್ಲ 3 ಸ್ಪೂನು. ನೀವು ಇದಕ್ಕೆ ಎಷ್ಟು ಆಯಿಲ್ ಹಾಕ್ಕೊಂಡ್ರು ಚೆನ್ನಾಗಿ ಸ್ಮೂತಾಗಿ ಆಗುತ್ತೆ. ನಾನು ಒಂದು 3 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ಬಿಡ್ತೀನಿ. ಸ್ಟಾರ್ಟಿಂಗೇ ಜಾಸ್ತಿ ಹಾಕಲ್ಲ, ಯಾಕಂದ್ರೆ ತುಂಬ ಇದಾಗ್ಬಿಡುತ್ತೆ ಅಂತ. ಅದನ್ನೇ ಮತ್ತೆ ಚೆನ್ನಾಗಿ ನಾದ್ಕೊತೀನಿ. ನೀವು ಎಷ್ಟು ನಾದ್ಕೊತೀರೋ ಅಷ್ಟು ಚೆನ್ನಾಗಿ ತುಂಬ ಪುರಿ ಥರ ಉಬ್ಬುತ್ತೆ ಹೋಳಿಗೆ ಬಂದು. ನೋಡಿ, ಚೆನ್ನಾಗಿ ನಾದ್ಕೋಬೇಕು. ನೋಡಿ, ನಾದ್ಕೊಂಡಾದಮೇಲೆ ಮತ್ತೆ ಸೆಕೆಂಡ್ ಟೈಮ್ ಮತ್ತೆ ಎಣ್ಣೆ ಹಾಕ್ಕೊತೀನಿ ನಾನು. ಮತ್ತೆ ಕೈಗೆ ಅಂಟುತ್ತೆ ನೋಡಿ ಸ್ವಲ್ಪ ಸ್ವಲ್ಪನೇ. ನೋಡಿ, ಆ ಥರ ಅಂಟಿದಾಗ ಮತ್ತೆ ತಿರ್ಗಾ ನಾನು ಆಯಿಲ್ ಹಾಕ್ಕೊತೀನಿ. ಮತ್ತೊಂದು ಎರಡು ಸ್ಪೂನ್ ಅಷ್ಟೇ. ಮತ್ತೆ ತಿರ್ಗಾ ಆಯಿಲ್ ಹಾಕಲ್ಲ ನಾನು, ಅಷ್ಟೇ ಹಾಕೋದು ಆಯಿಲು, ಜಾಸ್ತಿ ಹಾಕಲ್ಲ. ನೋಡಿ, ಹಂಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ನಾನು ಅರ್ಲಿ ಮಾರ್ನಿಂಗ್ ಒಂದು 9 ಗಂಟೆಗೆ ನಾನು ಹಿಟ್ಟು ಹೂರ್ಣ ಕಲಸಿಟ್ಬಿಟ್ಟೆ. ಮಾರ್ನಿಂಗ್ ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದುಬಿಟ್ಟು ಕಲಸಿಟ್ಬಿಟ್ಟೆ. ಆಮೇಲೆ ನಾನು ಮತ್ತೆ ಎಲ್ಲ ಎಣ್ಣೆ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಫಸ್ಟ್ ಅದೇ ಮಾಡೋದು. ನೆಕ್ಸ್ಟು ತೊಗರಿಬೇಳೆ ತೊಗೊಂಡು ಒಂದು 2 ಲೋಟ 3 ಲೋಟ ಹಾಕಿದ್ದೀನಿ ತೊಗರಿಬೇಳೆ ಸಣ್ಣ ಸಣ್ಣ ಗ್ಲಾಸಲ್ಲಿ. ಅದನ್ನು ವಾಶ್ ಮಾಡಿಕೊಂಡು ಒಂದು ಮುಕ್ಕಾಲಷ್ಟು ನೀರು ಹಾಕ್ಬಿಟ್ಟು ಗ್ಯಾಸ್ ಮೇಲೆ ಬೇಯಲೆ ಬೇಯೋಕ್ಕಿಟ್ಟರೆ. ನೆಕ್ಸ್ಟು ಕೋಸಂಬರಿ ಮಾಡ್ಕೊಳ್ಳೋಣ. ಇದಕ್ಕೆ ಬಂದು ಹೆಸ್ರು ಬೇಳೆನ ತೊಳ್ಕೊಂಬಿಟ್ಟು ಆಮೇಲೆ ಅದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಸೌತೆಕಾಯಿ ಮತ್ತು ಆನಿಯನ್ ಮತ್ತು ಕ್ಯಾರೆಟು ತುರಿದಿಟ್ಟಿರೋದು ಕ್ಯಾರೆಟ್ ಹಾಕ್ಕೊಳ್ಳೋಣ ಅದ್ರ ಮೇಲ್ಗಡೆ. ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಕೊಕೊನೆಟ್ ತುರಿದಿರೋದು ಅದನ್ನು ಫಸ್ಟ್ ಕೊಕೊನೆಟ್ ಹಾಕ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಆದಮೇಲೆ ಲಿಂಬೆಹಣ್ಣು, ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಲಿಂಬೆಹಣ್ಣು ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದಿಷ್ಟೇ. ಮತ್ತು ನೀರು ಹಾಕಿ ನೆನೆಸೆಲ್ಲ ಇಡೋದಿಲ್ಲ ನಾನು. ಮತ್ತು ಇದು ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಜಾಸ್ತಿ ಖಾರ ಬೇಡ. ಯಾಕಂದರೆ ನಾವು ಐಟಮ್ ಎಲ್ಲ ಖಾರ ಇರುತ್ತಲ್ವ, ಅದು ಮುಚ್ಚಿಟ್ಬಿಡೋಣ, ಆಗೋಯ್ತು. ಬೇಳೆ ನೋಡೋಣ, ಬೇಳೆ ನೋಡಿ ಬೆಂದಿದೆ. ಇವಾಗ ಬಸ್ಕೊಂಬಿಡೋಣ ಈ ಬೇಳೆನ. ಬೆಂದಿದೆ ಇವಾಗ ನೋಡಿ, ಆಲ್ಮೋಸ್ಟ್ ಬೆಂದಿದೆ ನೋಡಿ. ಈ ಥರ ಪೀಸಾದಾಗ ಬಸ್ಕೊಂಬಿಟ್ಟು ಈ ನೀರು ಎತ್ತಿಟ್ಕೊಳ್ಳೋಣ. ಹೋಳಿಗೆ ಸಾರು ಮಾಡೋಣ ನಾವು ನೆಕ್ಸ್ಟ್, ತೋರಿಸ್ಕೊಡ್ತೀನಿ ಹೇಗೆ ಅಂತ. ಇದು ಚೆನ್ನಾಗಿ ಬಸ್ತಾದಮೇಲೆ ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಬಿಡೋಣ ಇದನ್ನು. ಇದಕ್ಕೆ ಇವಾಗ ನಾವು ಅರ್ಧ kg ಬೇಳೆ ತೊಗೊಂಡಿದ್ರೆ ಒಂದು ಅರ್ಧ kg ಬೆಲ್ಲ ತೊಗೊಂಡು ಅದರಲ್ಲಿ ಒಂದು ಸ್ವಲ್ಪ ಪ್ರಮಾಣ ಎತ್ತಿಟ್ಕೊಳ್ಳಿ, ತುಂಬ ಸ್ವೀಟ್ ಆಗಿಬಿಡುತ್ತೆ. ಯಾಕಂದರೆ ಜಾಸ್ತಿ ಬೆಲ್ಲ ಸಮ ಸಮ ಪ್ರಮಾಣ ಹಾಕಲ್ಲ ನಾನು, ತುಂಬ ಸ್ವೀಟ್ ಆದರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು.
ಒಂದು ಅರ್ಧ ಕೆಜಿ ನಾ ಬೇಳೆ ಹಾಕಿದರೆ ನಿಮಗೆ ನಾನು ನಾರ್ಮಲಾಗಿ ಹಾಕಿದ್ದೀನಿ, ನನಗೆ ಅಂದಾಜಲ್ಲಿ ಹಾಕಿದ್ದೀನಿ. ನಿಮಗೆ ನಾನು ಹೇಳ್ತಾ ಇರೋದು ಅರ್ಧ ಕೆಜಿ ಬೇಳೆಗೆ ಒಂದು ಅರ್ಧ ಕೆಜಿ ಬೆಲ್ಲ ತೊಗೊಂಡು ಅದರಲ್ಲಿ ಒಂದು ಕಾಲು ಉಂಡೆ ಅಷ್ಟು ಎತ್ತಿಟ್ಕೊಳ್ಳಿ. ನೀನೆಲ್ಲ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ಒಳ್ಳೆ ಕಲ್ಲಿಲ್ದಿರೋ ಬೆಲ್ಲ ತೊಗೊಳ್ಳಿ. ನಾನು ಅದೇ ತೊಗೊಂಡು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ, ಅದನ್ನೇ ಹಾಕಿದ್ದೀನಿ. ಅದಕ್ಕೆ ಒಂದು ಕೊಬ್ಬರಿ, ಒಂದು ಕಪ್ಪಷ್ಟು ಕೊಬ್ಬರಿ, ಆಮೇಲೆ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದ್ಮೇಲೆ ಏಲಕ್ಕಿ ಪುಡಿ ಇದೆಯಲ್ಲ, ಏಲಕ್ಕಿ ಚೆಚ್ಕೊಂಡು ಅದನ್ನು ಪುಡಿ ಹಾಕ್ಕೊಳ್ಳಿ ಅಷ್ಟೇ. ಈಗ ಅದನ್ನು ಹಾರಕ್ಕೆ ಇಟ್ಬಿಡೋಣ. ಈಗ ಅದನ್ನು ಇಳಿಸ್ಬಿಟ್ಟು ಹಾರಕ್ಕೆ ಇಟ್ಬಿಟ್ಟು ಕಡಲೆ ಗೊಜ್ಜು ಮಾಡ್ಕೊಳ್ಳೋಣ. ಕಡಲೆ ಗೊಜ್ಜಿಗೆ ನೈಟೇ ನಾನು ಕಡಲೆಕಾಳು ನೆನೆಸಿಟ್ಟಿದ್ದೆ ನೈಟು. ಅದಕ್ಕೊಂದು ಸ್ವಲ್ಪ ಕಾಲು ಅಷ್ಟು ನೀರು ಹಾಕಿ ಒಂದು 4 ಟೊಮೊಟೊ ಹಣ್ಣು ಹೆಚ್ಚು ಹಾಕ್ಕೊಳ್ಳಿ. 4 ಟೊಮೊಟೊ ಹಣ್ಣು ಬೇಕು, ಸಣ್ಣ ಸಣ್ಣದು 4. ಮತ್ತು ಒಂದು ಆಲೂಗೆಡ್ಡೆ, ಆಮೇಲೆ ಬದನೆಕಾಯಿ ಅಷ್ಟೇ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಮತ್ತು ಈರುಳ್ಳಿನೂ ಅಷ್ಟೇ ಅದನ್ನೇ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು ಈರುಳ್ಳಿ ಕೂಡ. ಅದು ಹಾಕ್ಕೊಂಡಾದ್ಮೇಲೆ ನಾನು ಮತ್ತೆ ಸ್ವಲ್ಪ ನೋಡಿ ನಾನು ಹೆಚ್ಚ್ತೀನಿ ಈರುಳ್ಳಿ. ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಅರಿಶಿನ ಪುಡಿ ಹಾಕ್ಕೊಂಡಾದ ತಕ್ಷಣ ನೋಡಿ ಈರುಳ್ಳಿ ಅಷ್ಟು. ಇವಾಗ ಈರುಳ್ಳಿ ತೊಗೊಂಡು ಹೆಚ್ಚಬೇಕು. ಒಂದು ಅರ್ಧ ಈರುಳ್ಳಿ, ಜಾಸ್ತಿ ಬೇಡ, ಮತ್ತು ರುಬ್ಬಕ್ಕೆಲ್ಲ ಬೇಕಾಗತ್ತೆ ಈರುಳ್ಳಿ. ಇದನ್ನು ವಿಶಿಲಿಗೆ ಇಟ್ಬಿಡೋಣ. ಒಂದು 2 ಇಲ್ಲ 3 ವಿಶಿಲ್ ಬರಲಿ. ಎಷ್ಟೊತ್ತಿಗೆ ಅದು ವಿಶಿಲ್ ಬರೋಷ್ಟೊತ್ತಿಗೆ ರುಬ್ಕೊಂಬಿಡೋಣ. ಇದು ತಣ್ಣಗಾಗಿದೆ. ಇದು ಚೆನ್ನಾಗಿ ರುಬ್ಬಕ್ಕೆ ಹಾಕ್ಬಿಟ್ಟು ಇದು ನಮ್ಮದು ಗ್ರೈಂಡ್ ಇತ್ತು, ಹಂಗಾಗಿ ನಾನು ಗ್ರೈಂಡ್ರಲ್ಲಿ ಹಾಕ್ಬಿಟ್ಟೆ. ಮಿಕ್ಸಿಲಿ ಕೂಡ ನೀವು ರುಬ್ಕೋಬೋದು, ಬೇಗ ಆಗುತ್ತೆ. ನೋಡಿ ಆಗಿದೆ ಇದು. ಇದು ತಕ್ಕೊಂಬಿಡೋಣ ಇವಾಗ ಒಂದು ಬೌಲಲ್ಲಿ. ಎಲ್ಲ ತಕ್ಕೊಂಬಿಡ್ತೀನಿ ಫುಲ್ಲಾಗಿ. ತಕ್ಕೊಂಡಾದ್ಮೇಲೆ ನೋಡಿ ಎಷ್ಟು ನೈಸ್ ಆಗಿದೆ ನೋಡಿ. ಗ್ರೈಂಡರ್ ಆದರೆ ತುಂಬ ಚೆನ್ನಾಗಿ ನೈಸ್ ಆಗುತ್ತೆ, ಬೇಗ ಕೆಲಸ ಆಗಿಬಿಡುತ್ತೆ. ಇದ್ರಲ್ಲಿ ರುಬ್ಬಿದ್ರೆ ಬೇಗ ಕೆಲಸ ಆಗುತ್ತೆ ಅಂದ್ಬಿಟ್ಟು ನಾನು ಮಿಕ್ಸಿಯಲ್ಲಿ ರುಬ್ಬಕ್ಕಿಂತ ಇದೇ ಸ್ವಲ್ಪ ಬೇಗ ಆಗುತ್ತೆ ಅಂತ ಇದ್ರಲ್ಲಿ ರುಬ್ಕೊಂಡೆ. ಇವಾಗ ಹೋಳಿಗೆ ಸಾರು ರೆಡಿ ಮಾಡ್ಕೊಳ್ಳೋಣ, ಹೇಗೆ ಮಾಡೋದು ಅಂತ. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು, ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕ್ಕೊಳ್ಳಿ, ಮತ್ತು ಬೆಳ್ಳುಳ್ಳಿ, ಇದನ್ನೆರಡು ಹುರ್ಕೊತಾನೆ. ಇವಾಗ ಕಾಳುಮೆಣಸು ಒಂದು ಸ್ವಲ್ಪ, ಒಂದು 10ರಿಂದ 15 ಕಾಳುಮೆಣಸು ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಮತ್ತು ಜೀರಿಗೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದೇ ಒಂದೇ ಒಂದು ಎರಡು ಚೂರೇ ಚೂರು ಲವಂಗ, 2-3 ಲವಂಗ ಹಾಕ್ಕೊಳ್ಳಿ. ಒಂದೇ ಒಂದು ಇಂಚಷ್ಟು ಚಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕಿದು, ಒಂದು ಫುಲ್ಲು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಆದ್ರೇ ಸಾರು ಟೇಸ್ಟ್ ಆಗೋದು. ಆಫ್ ಮಾಡ್ಕೊಂಬಿಡಿ. ಇವಾಗ ತೆಂಗಿನಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ತೆಂಗಿನಕಾಯಿ ಹಾಕ್ಕೊಳ್ಳಿ. ಮತ್ತು 1 ಇಂಚಷ್ಟು ಶುಂಠಿ ಹಾಕ್ಕೊಂಬಿಟ್ಟು ಶುಂಠಿ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಹುಣಸೆಹಣ್ಣು ಸ್ವಲ್ಪ ನೆನೆಸಿಡಿ, ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆಸಿಟ್ಬಿಟ್ಟು ಅದರ ರಸ ಒಂಚೂರು ಹಾಕ್ಕೊಳ್ಳಿ. ಆದರೆ ಸದ್ಯ ಅದು ಹುಣಸೆಹಣ್ಣು ಕೂಡ ಅದು ಏನು ಬೀಜ ಇಲ್ಲ ಅಂದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ಅದು ನಾವೇನು ಹುರ್ಕೊಂಡಿರ್ತೀವಲ್ಲ ತಣ್ಣಗಾದ್ಮೇಲೆ ಅದನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಬೇಕು. ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಏನೂ ಹಾಕ್ಬಾರ್ದು. ಸಾಂಬಾರು ಪುಡಿ 1-2 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಮಿಶ್ರಣ ಹೂರಣ, ಅದು 1 ಸ್ಪೂನು ಹಾಕ್ಬಿಟ್ಟು ಅಷ್ಟೇ. ಮತ್ತು ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಬಿಟ್ಟು ರುಬ್ಬಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಪೇಸ್ಟ್ ಆಗಬೇಕಿದು. ತುಂಬ ಚೆನ್ನಾಗಿ ಆದಮೇಲೆ ಸಾರು ಟೇಸ್ಟ್ ಆಗುತ್ತೆ. ನೋಡಿ, ಈ ಥರ ನೈಸ್ ಆಗಬೇಕು. ಆದಮೇಲೆ ಆ ಪಾತ್ರೆಗೆ ಹಾಕ್ಕೊಳ್ಳೋಣ ಮಸಾಲೆ ಫುಲ್ಲು. ಹಾಕ್ಕೊಂಬಿಟ್ಟು ನಾವು ಅದೇನು ನೀರು ಎತ್ತಿಟ್ಟಿದ್ವಲ್ಲ ಆ ಬೇಳೆ ಹೂರ್ಣದ್ದು, ಆ ನೀರೇ ಹಾಕಬೇಕು, ಬೇರೆ ನೀರು ಹಾಕ್ಬಾರ್ದು ಇದಕ್ಕೆ. ಅದೇ ನೀರು ಅದು ಎಷ್ಟು ಬರುತ್ತೆ ಅಷ್ಟೇ. ತುಂಬ ತಿಕ್ಕನಿಸ್ತಾ ಬೇಕಾದ್ರೆ ಬೇರೆ ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನು ಬೇರೆ ನೀರು ಹಾಕಿಲ್ಲ, ಯಾಕೆ ಇದೇ ನೀರೇ ಸಾಕು ಅಂದ್ಬಿಟ್ಟು ನಾನು ಇದೇ ನೀರನ್ನೇ ಕೂಡ ನಾನು ಸಾಕು ಅಂತ ಇದೇ ನೀರೇ ಹಾಕ್ಕೊತಾ ಇದ್ದೀನಿ, ಬೇರೆ ನೀರು ಆ್ಯಡ್ ಮಾಡ್ತಾಯಿಲ್ಲ ನಾನು ಅಷ್ಟೇ. ಇವಾಗ ಅದಕ್ಕೆ ಗ್ಯಾಸ್ ಹಚ್ಬಿಟ್ಟು ಅದ್ರ ಮೇಲೆ ಇಟ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇವಾಗ ನಾವು ಬೇಳೆಗೆಲ್ಲ ಹಾಕಲ್ಲಲ್ಲ ಉಪ್ಪು, ನಾವು ಸ್ವೀಟ್ ಮಾಡ್ತಿರೋದ್ರಿಂದ ನಾವು ಇವಾಗ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದಿದ ಮೇಲೆ ಚೆನ್ನಾಗಿ ಕುದೀಲಿ ಅದು. ಕುದ್ಮೇಲೆ ನೋಡಿ ಆ ಥರ ಆಗಿದೆ. ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇಳಿಸೋಣ ಕೆಳಗಡೆ. ಕೆಳಗಡೆ ಆಯಿತು ಅಷ್ಟೇ. ಈಗ ಒಗ್ಗರಣೆ ಹಾಕ್ಬೇಕು. ಇವಾಗ ನಾವೇನು ಈ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಹಚ್ಬಿಟ್ಟು ಅದೇ ಬಾಣಲೆಯಲ್ಲೇ ಇಡೋಣ. ಅದೇ ನಾವೇನು ಹುರ್ಕೊಂಡಿದ್ವಿ ಅದೇ ಬಾಣಲಿಗೆ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಇಷ್ಟೇ. ಇದು ಹಾಕೋದು ಬೇಡ. ಇದಕ್ಕೆ ಹೋಳಿಗೆ ಸಾರಿಗೆ ಇಷ್ಟೇ ಒಗ್ಗರಣೆ ಹಾಕೋದು. ಹಾಕ್ಬಿಟ್ಟು ಆ ಸಾರಿಗೆ ಹಾಕ್ಬಿಡೋಣ. ಆಯಿತು, ಸಾರಿಗೆ ಅದು ಫಿನಿಶ್ ಆಯಿತು ಇಷ್ಟೇ, ಇನ್ನೇನಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಒಂದು ಸತಿ ತಿಂದರೆ ನೆಕ್ಸ್ಟ್ ಮಾಡ್ಕೊತಾನೆ ಇರ್ತೀರ. ಇದು ಮತ್ತೇನು ಗೊತ್ತಾ, ಇಟ್ಟು ಇಟ್ಟು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟೇ, ಮುಗೀತು. ಇವಾಗ ಈ ಕಡಲೆ ಗೊಜ್ಜಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಗ್ಯಾಸ್ ಹಚ್ಬಿಟ್ಟು ಕುಕ್ಕರಲ್ಲಿ ಇದು ಸಾರಿ ಬಾಣಲೆಯಲ್ಲಿ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ ಹುರ್ಕೊಳ್ಳೋಣ. ಬರೀ ಬೆಳ್ಳುಳ್ಳಿ ಒಂದೇ ಹುರ್ಕೊಳ್ಳೋದು ಇದಕ್ಕೆ. ಕಡಲೆ ಗೊಜ್ಜಿಗೆ ನಾನು ಮಾಡ್ತಿರೋದು ಅದು ಚೆನ್ನಾಗಿ ನೋಡಿ ಈ ಥರ ಫ್ರೈ ಆಗಿರುತ್ತೆ. ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ಮತ್ತು ಅದೇ ನಾವೇನು ಇಟ್ಟಿದ್ದೀವಿ ಟೊಮೊಟೊ ಹಣ್ಣು, ಒಂದು 3 ಟೊಮೊಟೊ ಹಣ್ಣು, ಮತ್ತು ಇದಕ್ಕಷ್ಟೇ ಹುಣಸೆ ರಸ ಕೂಡ ಹಾಕ್ಬೇಕು. ಇದು ನಾನು ಕಡಲೆ ಹುಳಿ ಮಾಡ್ತಾಯಿರೋದು, ಕಡಲೆಕಾಯಿ ಹುಳಿ ಅಂತ ಮಾಡ್ತೀವಿ, ಚೆನ್ನಾಗಿರುತ್ತೆ. ಅದು ನಾವು ಬೇಯಿಸಿಟ್ಕೊಂಡಿದ್ನಲ್ಲ ಆವಾಗಲೇ, ಅದರಲ್ಲಿರೋದು ಬೇಯಿಸಿರೋ ಕಾಳನ್ನೇ ಸ್ವಲ್ಪ, ಅದೇ ಕಾಳನ್ನೇ ಅದೊಂದು ಸ್ವಲ್ಪ ಕಾಳು ಅದನ್ನು ಹಾಕ್ಕೋಬೇಕು ರುಬ್ಬಕ್ಕೆ. ಆ ಕಾಳು ಇದೆಯಲ್ಲ, ಆ ಕಾಳು ಮತ್ತು ಅದನ್ನು ಸ್ವಲ್ಪ ಟೊಮೊಟೊ ಹಣ್ಣು, ಈರುಳ್ಳಿ ಮತ್ತು ಅದರಲ್ಲಿರೋ ತರಕಾರಿನ ಒಂದೆರಡು ಹಾಕ್ಕೊಳ್ಳಿ, ಟೇಸ್ಟ್ ಆಗುತ್ತೆ. ಮತ್ತು ಹುಣ್ಸೆಹಣ್ಣು ನಾವು ಏನು ನೆನೆಸಿರ್ತೀವಲ್ಲ ಆ ಹುಣ್ಸೆಹಣ್ಣು ಕೂಡ ನೆನೆಸಿಟ್ಕೋಬೇಕು ಸ್ವಲ್ಪನೇ. ಒಂದು ಅದು ಅಷ್ಟೇ ಲಿಂಬೆಹಣ್ಣು ಗಾತ್ರದಷ್ಟು ಹಾಕಿ ರುಬ್ಕೊಳ್ಳೋಣ.
ಇದಕ್ಕೂ ನಾನು ಸಾಂಬಾರು ಪುಡಿನೇ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಟೇಸ್ಟು. ನಮ್ಮ ಯಜಮಾನ್ರು ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಇವಾಗಲೂ ಹಿಡ್ಕೊಂಡು ತಿಂತಾಯಿದ್ದಾರೆ, ಅಷ್ಟು ಚೆನ್ನಾಗಿತ್ತು. ಎರಡು ದಿವಸನೂ ಹಿಡ್ಕೊಂಡು ತಿಂದರು ನೋಡಿ. ಈ ಥರ ಮಸಾಲೆ ರುಬ್ಕೊಳ್ಳೋಣ. ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ ಅಷ್ಟೇ. ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ನಾವು ಸ್ವಲ್ಪ ನೀರು ಎಷ್ಟು ಬೇಕಷ್ಟು, ಇದು ಕಡಲೆ ಗಟ್ಟಿ ಇದು ಗೊಜ್ಜಲ್ವ, ಸ್ವಲ್ಪ ನಾನು ಗಟ್ಟಿನೇ ಮಾಡ್ಕೊಂಡಿದ್ದೀನಿ, ನೀರು ನೀರು ಮಾಡ್ಕೊಂಡಿಲ್ಲ. ಅದ್ರಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಇರೋದಕ್ಕೆಲ್ಲ ನೀರು ಹಾಕ್ಕೊಂಡು ಈಗ ಗ್ಯಾಸ್ ಹಚ್ಚಿ ಇದನ್ನ ಇಟ್ಬಿಡೋಣ ಮೇಲೆ, ಗ್ಯಾಸ್ ಮೇಲೆ ಕುದೀಲಿ ಅದು. ನಾನು ಹೇಳೋ ಥರ ಫಾಲೋ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಮಾಡ್ಕೊಳ್ಳಿ. ನಾನು ಹೇಳೋ ಥರನೇ ಫಾಲೋ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ಬಿಟ್ಟು. ಈಗ ಕಡಲೆ ಗೊಜ್ಜು ಅದು ಕುದ್ದಾಗಿದೆ, ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕು ಅಂದರೆ ಒಂದು ಬಾಣಲೆಲಿ ಇಟ್ಬಿಟ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದು. ಒಂದೇ ಒಂದು ಈರುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅಷ್ಟೇ, ಇನ್ನೇನು ಹಾಕಲ್ಲ ಇದಕ್ಕೆ ನಾನು. ಚೆನ್ನಾಗಿ ಫ್ರೈ ಆದಮೇಲೆ ಆ ಸಾರಿಗೆ ಕುದ್ದಿರುತ್ತಲ್ಲ ಆ ಸಾರಿಗೇ ಅದು ಮಸಾಲೆ ಏನು ಹಸಿ ಮಸಾಲೆ ಹೋಗೋವರೆಗೂ ಕುದ್ದಾದಮೇಲೆ ಅದೇ ಒಗ್ಗರಣೆ ಹಾಕಿ ಅಷ್ಟೇ, ಅದು ಮುಚ್ಚಿಟ್ಬಿಡೋದು, ಆಗೋಯ್ತು. ಇನ್ನೇನಿಲ್ಲ ಕೆಲಸ ಏನಿಲ್ಲ ಅದರದ್ದು. ಕಡಲೆ ಗೊಜ್ಜಿಂದು ಹುಳಿ ಗೊಜ್ಜಿದು, ಕಡಲೆದು ಹುಳಿ ಹೇಳ್ಕೊಟ್ಟಿರೋದು. ನೆಕ್ಸ್ಟು ನಾವು ಪಲ್ಯ ಮಾಡ್ಕೊಳ್ಳೋಣ, ವೆಜಿಟೇಬಲ್ಸ್ ಪಲ್ಯ. ಅದಕ್ಕೆ ಒಂದು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿ ಇಟ್ಕೊಂಡ್ಬಿಟ್ಟು ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ, ಆಮೇಲೆ ಸಾಸಿವೆ ಹಾಕ್ಕೊಳ್ಳಿ, ಮತ್ತು ಕಡಲೆಬೇಳೆ ಹಾಕಬೇಕಾಗಿತ್ತು. ಕಡಲೆಬೇಳೆ ಇಲ್ದಿರೋದಕ್ಕೋಸ್ಕರ ನಾನು ಉದ್ದಿನಬೇಳೆ ಹಾಕ್ಕೊಂಡೆ. ಇದು ಚೆನ್ನಾಗಿತ್ತು ಉದ್ದಿನಬೇಳೆ ಬಂದು, ಇದು ಟೇಸ್ಟಿಯಾಗಿರುತ್ತೆ. ಆಪ್ಷನಲ್ಲು, ನೀವು ಇಷ್ಟ ಇದ್ದರೆ ಹಾಕ್ಕೋಬೋದು. ಇದಕ್ಕೆ ಸಾಸಿವೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಈ ತರಕಾರಿ ವೆಜಿಟೇಬಲ್ಸ್ ಏನಿದೆ ಆ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ 3 ತರಕಾರಿ ಆ್ಯಡ್ ಮಾಡಿದ್ದೀನಿ. ಒಂದು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಅಷ್ಟು 3 ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಸ್ವಲ್ಪ ಬೇಯಲಿ ಅದು ಒಂದು 20 ನಿಮಿಷ. ನೀರು ಹಾಕ್ಬಿಡಿ, ಹಂಗೆ ಬೇಯಿಸಿ ನೋಡಿ. ಆಲ್ರೆಡಿ ಅಷ್ಟು ಬೆಂದಿದೆ ಅದು. ಒಂದು 20 ನಿಮಿಷ ಬೆಂದಾದ ಸಣ್ಣ ಸ್ಲಿಮ್ಮಲ್ಲಿಟ್ಟು ಬೇಯಿಸಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ ಎರಡೂ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮತ್ತೆ ಸ್ವಲ್ಪ ಹಂಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ರೈ ಮಾಡಬೇಡಿ, ತೆಂಗಿನಕಾಯಿ ಆದ ತಕ್ಷಣ ಅಷ್ಟೇ ಮುಚ್ಚಿಟ್ಬಿಡಿ, ಆಗೋಯ್ತು ಇದ್ರದ್ದು. ಪಲ್ಯ ರೆಡಿ ಆಯಿತಾ ಅಷ್ಟೇ. ಇವಾಗ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ, ಒಬ್ಬಟ್ಟು ಸುಡೋಣ. ನಾವು ಇವಾಗ ಏನದು ಕಲಸಿಟ್ಟಿದ್ವಿ ನೋಡಿ ಬೆಳಗ್ಗೆ ಅರ್ಲಿ ಮಾರ್ನಿಂಗು, ಅದು ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಹಿಂಗೆ ಹಿಂಗೆ ಎಳೆದ್ರೆ ಈ ಥರ ಮೇಲೆ ಬರಬೇಕು, ಅಷ್ಟು ಹಂಗಾಗಿದೆ ಅಂದರೆ ಹೋಳಿಗೆ ತುಂಬ ಸ್ಮೂತಾಗಿ ಬರುತ್ತೆ ಅಂತ ನೋಡಿ. ರುಬ್ಬಿದ್ದು ಹೂರಣನೂ ಕೂಡ ರೆಡಿ ಇದೆ. ಈಗ ಇದನ್ನು ನಾವು ಉಂಡೆ ಉಂಡೆ ಮಾಡ್ಕೊಳ್ಳೋಣ. ಇವಾಗ ಒಂದು 5 ಉಂಡೆ ಮಾಡ್ಕೊಂಬಿಟ್ಟು ರೆಡಿ ಇಟ್ಕೊಂಬಿಡೋಣ. ಅವಾಗ ಬೇಗ ಬೇಗ ಆಗಿಬಿಡುತ್ತೆ ಅಂತ ಅಂದ್ಕೊಂಬಿಟ್ಟು ನೋಡಿ ಪ್ಲೇಟಲ್ಲಿ ಇಟ್ಕೊತಾ ಇದ್ದೇನೆ ಒಂದು 5 ಉಂಡೆ. 5 ಉಂಡೆ ಆದಮೇಲೆ ಒಂದು ಅಡಿಗಡೆ ಒಂದು ಕವರ್ ತೊಗೊಳ್ಳಿ, ಒಂದು ಯಾವ್ದಾರು ಹಾಲಿನ ಕವರ್ ಅದು ಆಗಿರ್ಬೋದು, ಒಟ್ಟು ಒಂದು ಕವರ್ ಆದರೂ ಓಕೆ. ಒಬ್ಬಟ್ಟು ಮಾಡೋದು ಎಲೆ ಇತ್ತು, ಬಟ್ ನನ್ನ ಹತ್ರ ಅದು ಮಿಸ್ ಆಗಿಬಿಟ್ಟಿದೆ, ಎಲ್ಲೋಗಿದೆಯೋ ಗೊತ್ತಿಲ್ಲ. ಹಾಗಾಗಿ ಇವಾಗ ಒಂದು ಎಲೆ ಇತ್ತು ಹಾಲಿನ ಕವರು, ಅದನ್ನೇ ಇವಾಗ ತೊಗೊಂಡಿದ್ದೀನಿ ನಾನು.
ಅದನ್ನು ತೊಗೊಂಡೆ. ಈಗ ಅದು ಹೂರ್ಣದ್ದು ಹಿಟ್ಟು ತೊಗೊಂಡು ಕಂಕಣ, ಅದು ನಾವು ಕಂಕಣ ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ, ಹಿಟ್ಟು ಹೇಳ್ಬೋದು. ನಾವು ನಮ್ಮ ಕಡೆ ಕಂಕಣ ಅಂತ ಹೇಳ್ತೀವಿ. ಇದು ಹೂರ್ಣ. ಇವು ಕಂಕಣದೊಳಗಡೆ ಅದು ಸ್ವಲ್ಪ ಚಪಾತಿ ಸ್ವಲ್ಪ ಅಗಲ ಮಾಡಿಕೊಂಡು ಅದರೊಳಗೆ ಉಂಡೆ ಇಟ್ಬಿಟ್ಟು ಫುಲ್ ಕವರ್ ಮಾಡಿಕೊಂಡು ಎಕ್ಸ್ಟ್ರಾಸ್ ಏನಿದೆ ಅದನ್ನು ತೆಗೆದ್ಬಿಡಿ. ನಾನು ನಾರ್ಮಲಾಗೆ ನಾನು ಏನು ಬೇಕು ಅದು ತೊಗೊಂಡಿದ್ದೀನಿ ನೋಡಿ. ಈ ಥರ ರೌಂಡಾಗಿ ಮಾಡಿಕೊಂಡು ಅದು ನಾವು ಮಡ್ಚಿಟ್ಕೊಂಡಿರ್ತೀವಲ್ಲ ಅದು ಕೆಳಗಡೆ ಬರಬೇಕು, ಮೇಲ್ಗಡೆ ಇರೋದು ಹಿಂಗೆ ತೊಗೊಂಡು ತಟ್ಕೊಂಬಿಡೋಣ. ನಿಮಗೆ ತಟ್ಟೋಕ್ಕಾಗಿಲ್ಲ ಅಂದರೆ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಕವರ್ ಕೂಡ ಇಟ್ಕೊಂಡು ಹಿಂಗೆ ತಟ್ಬೋದು. ಅದು ತೋರಿಸ್ಬೇಕಾಗಿತ್ತು, ಬಟ್ ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ಕೊಡ್ತೀನಿ ನೋಡಿ. ನಿಧಾನಕ್ಕೆ ಹಿಂಗೆ ತಕ್ಕೊಂಬಿಟ್ಟು ಹಾಕ್ಕೊಳ್ಳಿ ಹಂಚ ಮೇಲೆ, ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಹಂಚ ಮೇಲೆ ಆಯಿಲ್ ಹಾಕ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ಮತ್ತೊಂದು ಅದು ಸುಡೋಷ್ಟೊತ್ತಿಗೆ ಇನ್ನೊಂದಲ್ಲೇ ತಟ್ಕೊಂಬಿಡ್ಬೋದು, ಪಟ ಪಟ ಬೇಗ ಬೇಗ ಮಾಡ್ಕೊಂಬಿಡ್ಬೋದು ನೋಡಿ. ಮತ್ತೊಂದು ಅಲ್ಲೇ ಉಂಡೆ ಮಾಡಿಟ್ಕೊಂಡ್ರೆ ಈಸಿ ಆಗಿಬಿಡುತ್ತೆ ನಮಗೆ, ಬೇಗ ಬೇಗ ಮಾಡಿ ಕೊಟ್ಬಿಡ್ಬೋದು ಬಿಸಿ ಬಿಸಿಯಾಗಿ ಮಕ್ಕಳಿಗೆ. ನೋಡಿ ಎಷ್ಟು ರಸ್ ಬಂತು, ನಿಮ್ಗೆ ಹೇಳಿದ್ನಲ್ಲ, ಎಷ್ಟು ರಸ್ ಬಂದಿದ್ದು ತೆಗ್ದು ಹಾಕ್ಕೊಂಬಿಡಿ. ನೋಡಿ ಈ ಥರ ಉಂಡೆ ಮಾಡ್ಕೊಳ್ಳಿ. ಮತ್ತು ಸೇಮ್ ಅದೇ ಥರನೇ ನಾನೇನು ಹೇಳಿದೆ ಅದೇ ಥರನೇ ಮತ್ತೆ ತಟ್ಕೋಬೇಕು ರೌಂಡಾಗಿ. ಈಗ ಅದಾಗಿದೆ ಆ ಕಡೆ. ಇಷ್ಟು ತಟ್ಕೊಳೋಷ್ಟೊತ್ತಿಗೆ ಅದು ರೆಡಿ ಆಗಿಬಿಡುತ್ತೆ. ಅವಾಗ ತಿರ್ಸ್ಕೊಂಬಿಡೋದು. ಮೇಲೆ ಎಷ್ಟು ರಸ್ ಬೇಕಾದ್ರೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಇರುತ್ತೆ ಆಲ್ಮೋಸ್ಟು, ನಾನು ಬೇಕಾದರೆ ಎಣ್ಣೆ ಹಾಕ್ಕೊತೀನಿ, ಇಲ್ಲಾಂದರೆ ಇಲ್ಲ. ಆಗೋಯ್ತು, ರೆಡಿ ಆಯಿತು ನೋಡಿ. ಒಬ್ಬಟ್ಟು ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಹತ್ರದಿಂದನೂ ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ ಝೂಮಲ್ಲಿ ನೋಡಿ. ಹತ್ರದಿಂದ ಕೂಡ ಒಂದು ಹಾಕಿದ್ದೀನಿ ನೋಡಿ, ತಿರ್ಸ್ಕೊಂಡೆ, ಚೆನ್ನಾಗಾಗಿದೆ. ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ನೋಡಿ. ಉಬ್ಬಿದೆ ನೋಡಿ, ಚೆನ್ನಾಗಿ ಉಬ್ತಾ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದೇ ಥರ ನಾನು ಹೇಳೋ ಥರನೇ ನೀವು ಫಾಲೋ ಮಾಡಿ. ಮೆಟೀರಿಯಲ್ಸ್ ಎಲ್ಲ ಏನಿದೆ ನಾನು ಹೇಳ್ಕೊಟ್ಟಿದ್ದೀನಿ ಅದೇ ಥರನೇ ನೀವು ಇಷ್ಟಿಷ್ಟು ಪ್ರಮಾಣ ಮತ್ತದಲ್ಲಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಮತ್ತೊಂದು ಹಾಕ್ತಾಯಿದ್ದೀನಿ, ಅದು ಅಷ್ಟೇ ಸೇಮ್ ಅದೇ ಥರ ಎಣ್ಣೆ ಬಿಟ್ಬಿಡ್ಕೊ. ಎಣ್ಣೆ ಬಿಟ್ಟಾದಮೇಲೆ ಹಾಕ್ಕೊಂಬಿಟ್ಟು ಸ್ವಲ್ಪ ಅದೆಲ್ಲ ಡ್ರೈ ಆದಮೇಲೆ ನೀವು ತಿರುಗಿಸ್ಕೊಳ್ಳಿ, ಯಾವಾಗ ಆಗಿದೆ ಅಂತ ಅದು ನೋಡಿ. ಇದು ಹೆಂಗಾಗಿದೆ, ಈ ಥರನೇ ಆಗುತ್ತೆ, ತುಂಬ ಚೆನ್ನಾಗಿ. ಕೋಸಂಬರಿ ರೆಡಿ ಮಾಡ್ಕೊಳ್ಳೋಣ. ಈ ಕೋಸಂಬರಿಗೆ ನಾವು ಕಲಸಿಟ್ಕೊಂಡಿದ್ವಲ್ಲ ಆವಾಗಲೇ, ಅದಕ್ಕೆ ಆ್ಯಕ್ಚುಲಿ ಉಪ್ಪು ಹಾಕ್ಬಾರ್ದು ಫಸ್ಟಿಗೆ. ಆ ಉಪ್ಪು ಹಾಕ್ಬಿಟ್ರೆ ನೀರು ಬಿಟ್ಬಿಡುತ್ತೆ ಅನ್ನೋಕ್ಕೋಸ್ಕರ ನಾನು ಉಪ್ಪು ಹಾಕಲ್ಲ. ಈಗ ನೀನೇನು ಊಟಕ್ಕೆ ಬಡಿಸ್ಬೇಕು ಆವಾಗ ಉಪ್ಪು ಹಾಕ್ತೀನಿ. ಇವಾಗ ಬನ್ನಿ ಅಡುಗೆ ತೋರಿಸ್ತೀನಿ, ಇಲ್ಲಿ ಏನೇನು ಮಾಡಿದ್ದೀನಿ ಅಂತ ನೋಡಿ. ಪಲ್ಯ, ಒಬ್ಬಟ್ಟು ಸಾರು, ಕಡಲೆಕಾಯಿ ಹುಳಿ, ಕೋಸಂಬರಿ, ಮತ್ತು ನಾನು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ. ಉಪವಾಸ ಇದ್ದೆ ನಾನು, ಉಪವಾಸದಿಂದ ನಾನು ಪೂಜೆ ಮಾಡ್ತಾಯಿರೋದು. ನಾನು ಉಗಾದಿ ಹಬ್ಬಕ್ಕೆ ಉಪವಾಸ ಇಟ್ಕೊಂಡೆ. ನಾನು ಒಂದು 2-3 ಗಂಟೆ 2 ಗಂಟೆ ಆಯಿತು ಅಡುಗೆ ಆಗೋಷ್ಟೊತ್ತಿಗೆ. ಹಾಗಾಗಿ ಎಲ್ಲ ಪ್ಲೇಟ್ ಚಿತ್ರಾನ್ನ ಕೂಡ ಟೇಸ್ಟ್ ನೋಡಿರಲಿಲ್ಲ ನಾನು. ಚಿತ್ರಾನ್ನ ಹಾಕ್ಕೊತಾ ಇದ್ದೀನಿ, ಪಲ್ಯ ಹಾಕ್ಕೊತಾ ಇದ್ದೀನಿ, ಎಲ್ಲ ಸರ್ವ್ ಮಾಡ್ಕೊತಾ ಇದ್ದೀನಿ. ನಿಮಗೆ ನಾನು ಮಾಡಿದ ಅಡುಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸರ್ಪ್ರೈಸ್ ಮಾಡೋದಂತೂ ಮರಿಬೇಡಿ, ಸರ್ಪ್ರೈಸ್ ಮಾಡ್ಕೊಳ್ಳಿ. Thank you friends. ಈಗ ತುಪ್ಪ ಹಾಕ್ಕೊತಾ ಇದ್ದೀನಿ, ತುಪ್ಪ ಹಾಕ್ಕೊಳ್ಳಿ, ತುಪ್ಪ ಹಾಕ್ಕೊತೀನಿ. ಕಾಯಿ ಹಾಲು ಕೂಡ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಳ್ಳಿ ಇಷ್ಟ ಇದ್ದರೆ. Thank you.